ನಾವು ಹೊಗೇನಕಲ್ಗೆ ಹೋದಾಗ ಯಾವ ರೀತಿ ಮಸಾಜ್ ಮಾಡ್ತಾರೆ ಅಂತ ಹೇಳಿ. ನಾನು ಇಲ್ಲಿಂದ ಬೆಂಗಳೂರಿಂದ ಹೋಗ್ಬೇಕಾದ್ರೆ ಫಸ್ಟೇ ಎಳ್ಳೆಣ್ಣೆ ತೊಗೊಂಡೋಗಿದ್ದೆ. ಪ್ಯೂರ್ ಎಳ್ಳೆಣ್ಣೆ ಸಿಗುತ್ತೆ, ಅದನ್ನ ಇಲ್ಲೇ ಮಿಲ್ಲಲ್ಲಿ ಹಾಕಿಸ್ಕೊಂಡು ತೊಗೊಂಡೋಗಿದ್ದೆ ಪ್ಯೂರ್ ಎಳ್ಳೆಣ್ಣೆನ. ಫಸ್ಟು ಹೆಡ್ಗೆ ಆಯಿಲ್ ಹಾಕಿ ಲೈಟಾಗಿ ಸ್ವಲ್ಪ ಮಸಾಜ್ ಮಾಡಿದ್ಲು. ಕೂದಲನ್ನೆಲ್ಲ ಫುಲ್ಲು ಹಾಕಿ ಹಿಂಡಿ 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 ಮಸಾಜ್ ಮಾಡಿದ್ರು. ನಿಮಗೆ ಬೇಕು ಅಂದರೆ ಇವರು ಚೆನ್ನಾಗಿ ಮಾಡ್ತಾರೆ. ಅದರಲ್ಲೇ ಬೆಟರ್ ಅಂದರೆ ಇವರೇ. ಆಯಿಲ್ ಮಸಾಜ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಯಾರಿಗಾದ್ರೂ ನಂಬರ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಕೊಡ್ತೀನಿ. ನೋಡಿ, ನೀಟಾಗಿ ಹೆಡ್ಡು ಹೆಡ್ಡೇಕ್ ಅಂತೇಳಿ ಮತ್ತೆ ಬರ್ಬಾರ್ದು, ಆ ರೀತಿ ನೀಟಾಗಿ ಹೆಡ್ಗೆಲ್ಲ ಮಸಾಜ್ ಮಾಡಿದ್ರು ಆಯಿಲು. ಮತ್ತು ನೋಡಿ, ಅಲ್ಲಿ ನೀರೆಲ್ಲ ಹರಿತಾ ಇದೆ, ಪಕ್ಕದಲ್ಲೇ ಕುಂಡ್ರಿಸ್ಕೊಂಡು ಆಯಿಲ್ ಮಸಾಜ್ ಮಾಡಿದ್ರು ತಲೆಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಬೇರೆಯವರೆಲ್ಲ ಹೆಂಗಪ್ಪ ಅಂತಂದರೆ ಅಲ್ಲಿ ಹೋಗಿದ ತಕ್ಷಣವೇ ಸುಮ್ಮನೆ ಎಣ್ಣೆ ಹಾಕ್ಬಿಟ್ಟು ತಿಕ್ಬಿಟ್ಟು ಐದು ನಿಮಿಷಕ್ಕೆ ಹಿಂಗೆ ಅಲ್ಲಾಡಿಸ್ಬಿಟ್ಟು ಕಳಿಸ್ಬಿಡ್ತಾರೆ. ಇವರು ಆ ಥರ ಇಲ್ಲ, ಚೆನ್ನಾಗಿ ನೋಡಿ ಎಷ್ಟು ನೀಟಾಗಿ ಕುಂಡ್ರಿಸ್ಕೊಂಡು. ನನಗಂತೂ ಇವ್ರಿಗೆ ದುಡ್ಡು ಕೊಡೋದ್ರಲ್ಲಿ ವರ್ತ್ ಅಂತ ಅನ್ನಿಸ್ತು. ಬೇರೆಯವರೆಲ್ಲ ಹಂಗಲ್ಲ ಗುರು, ಪಟ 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 ಒಂದು ಏನು ಒಂದು ಹಾಫ್ ಆನ್ ಅವರ್ಗೆಲ್ಲ ಒಂದು ಮೂರು ನಾಲ್ಕು ಜನ ಕಳಿಸ್ಕೊಡ್ತಾರೆ. ಇವ್ರು ಆ ಥರ ಇಲ್ಲ, ನೀಟಾಗಿ ಹೆಡ್ಗೆಲ್ಲ ಹಾಕಿ ಪ್ಯೂರ್ ಎಳ್ಳೆಣ್ಣೆ ನೋಡಿ ನೀಟಾಗಿ ಉಯ್ತಾ ಇದ್ದಾರೆ. ತಲೆಗೆಲ್ಲ ಹಾಕಿ ನೀಟಾಗಿ ಹೆಡ್ ಮಸಾಜ್ ಮಾಡ್ತಾರೆ. ತುಂಬ ಸಖತ್ತಾಗಿ ಮಾಡ್ತಾರೆ ಗುರು. ಮತ್ತು ತಲೆನೋವು, ಬ್ಯಾಕ್ ಪೇಯ್ನ್ ಅಂತ, ಹೆಡ್ಏಕ್ ಅಂತ ಅನ್ನೋಂಗಿಲ್ಲ. ಮತ್ತು ನೋಡಿ ಇಟ್ಟರು. ಮತ್ತು ಅಲ್ಲೇ ಪಕ್ಕದಲ್ಲೇ ನೀರು ಹರಿತಾ ಇರುತ್ತೆ, ಅಲ್ಲೊಂದು ಬಂಡೆ ಇದೆ, ಬಂಡೆ ಮೇಲೆ ಕೂರಿಸ್ಕೊಂಡು ನೀಟಾಗಿ ಆಯಿಲ್ ಮಸಾಜ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ನೀಟಾಗಿ ಬಡಿತಾ ಇದ್ದಾರೆ. ಹಾಂ ಅಪ್ಪ, ಥರ ಬೆಂಗಳೂರು ವರ್ಕ್ ಮಾಡಿ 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 ಟಯರ್ಡ್ ಆಗಿರೋದಕ್ಕೂ ಅದಕ್ಕೂ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗುತ್ತೆ ಗುರು. ಈ ಥರ ಒಂದು ತಿಂಗ್ಳಿಗೆ ಒಂದು ಟೈಮು ಟೂ ಟೈಮ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ಫುಲ್ಲು ಎಳ್ಳೆಣ್ಣೆ ಎಲ್ಲ ಹೀಟು ಸಿಕ್ಕಾಪಟ್ಟೆ. ನೋಡಿ ನೋಡಿ ನೋಡಿ, ಬಟ್ ನೀರು ಬರ್ತಾಯಿದೆಯಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ನೀರಿನ ಪಕ್ಕದಲ್ಲೇ ಕುತ್ಕೊಂಡು ಮಾಡಿಸ್ಕೊಳಕ್ಕೆ ಒಂಥರ ಮಜಾ ನಿಜವಾಗ್ಲೂ ಗುರು. ಅಪ್ಪ, ತಲೆ ಎಲ್ಲ ಎಷ್ಟು ಫ್ರೀ ಅನ್ನಿಸ್ತಾಯಿದೆ ಗೊತ್ತಾ. ಈ ಗಿಡದ ಮರ ಮರಗಳು ಬೇರೆ ಇದೆಯಾ, ಮರದಡೆ ಕುತ್ಕೊಂಡು ಆ ಬಂಡೆ ಮೇಲೆ ತಣ್ಣ ಕ್ಲೈಮೇಟಲ್ಲಿ ನೀರು ಪಕ್ಕದಲ್ಲಿ ಹರಿತಾ ಇರುತ್ತೆ. ಏನಾದ್ರು ತಿನ್ನಬೇಕು ಸ್ನ್ಯಾಕ್ಸು ಅಂತಂದರೆ ಅಲ್ಲೇ ಪಕ್ಕದಲ್ಲೇ ಸಿಗುತ್ತೆ, ತಿನ್ಕೊಂಡು ಆರಾಮಾಗಿ ಆಯಿಲ್ ಮಸಾಜ್ ಮಾಡಿಸ್ಕೊಬೋದು. ಈ ಥರ ಕ್ಲೈಮೇಟಲ್ಲಿ ಮಾಡಿಸ್ಕೊಳಕ್ಕೂ ಪುಣ್ಯ ಪಡೆದಿರ್ಬೇಕು. ಬೆಂಗಳೂರು ಜೀವನದಲ್ಲಿ ಸತ್ತು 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 ಸಾಕಾಗಿರುತ್ತೆ. ಗಿಡದಡೆ ಕುಂಡ್ರಿಸ್ಕೊಂಡು ಮಸಾಜ್ ಮಾಡಿಸ್ಕೊತಾ ಇದ್ರೆ ಆಹಾ,
ಮಲ್ಲಿ ಪುಟ್ಟ ಮಲ್ಲಿ ಕೇಳು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಾಳು ಅಹಂ.
ಯಾವ ಥರ ಮಸಾಜ್ ಅಂದರೆ ಇನ್ನೊಂದು ಸತಿ ಹೋಗ್ಬೇಕು, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರಬೇಕು, ಆ ಥರ ಮಸಾಜ್ ಮಾಡ್ತಾರೆ ಗುರು.
ಬೆಂಗಳೂರಲ್ಲಿ ಸುತ್ತಿ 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 ಸಾಕಾಗಿರೋರಿಗೆ ರಿಲ್ಯಾಕ್ಸ್ ಆಗಬೇಕು ಅಂದರೆ ಹೋಗಿ ಹೊಗೇನಕಲ್ ಫಾಲ್ಸ್. ನಿಮ್ಗೆ ಯಾರಿಗಾದರೂ ಇವ್ರ ನಂಬರ್ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ ನಂಬರ್ ಕಳಿಸ್ತೀನಿ. ದಯವಿಟ್ಟು ಇವ್ರ ಕೈಲಿ ಮಾಡಿಸ್ಕೊಳ್ಳಿ. ಇವ್ರು ತುಂಬ ನಮ್ಮ ಕಡೆಯಿಂದ ಹೋಗಿ ನಮ್ಮ ಹೆಸ್ರು ಹೇಳಿದ್ರೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಡಿಸ್ಕೌಂಟು ಕೂಡ ಕೊಡ್ತಾರೆ, ಓಕೆನಾ? ಇನ್ನೂ ನಿಮ್ಗೆ ಯಾರ್ಯಾರು ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ವೀಡಿಯೋನ ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆದರೂ ಒಂಥರ ಒನ್ ಡೇ ಟ್ರಿಪ್ ಅದನ್ನು ಒಂಥರ ಮಜಾ ಗುರು, ಸಖತ್ ಮಜಾ ಅನಿಸುತ್ತೆ. ನಾವೊಂದು ಐದು ಜನ ಹೋಗಿದ್ವಿ. ಐದು ಜನನೂ ಫುಲ್ಲು ಗುರು, ಎಲ್ಲರೂ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತೇಳಿ ಮಸಾಜ್ ಮಾಡಿಸ್ಕೊಂಡ್ವಿ. ಆದರೂ ಒಂಥರ ಮಜ್ವಾಗಿ ಸಖತ್ತಾಗಿತ್ತು ಗುರು. ಒನ್ ಡೇ ಎಂಜಾಯ್ಮೆಂಟ್ ಆದರೂ ಸೂಪರಾಗಿ ಅನ್ನಿಸ್ತು. ನೋಡಿ ನೀರು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಥರ ವೆದರ್ ಸಿಗೋಕ್ಕೂ ಪುಣ್ಯ ಪಡೆದಿರ್ಬೇಕು ಗುರು. ಬೆಂಗಳೂರಾಗ ಗೊತ್ತಲ್ಲ, ಬೆಳಿಗ್ಗೆ ಎದ್ದು ಟ್ರಾಫಿಕ್ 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 ಜಂಜಾಟ. ನೋಡಿ ಕಣ್ಣೆಲ್ಲ ತುಂಬ ಉರಿತಾ ಇದೆ. ಆ ಎಣ್ಣೆಗೂ ಅದಕ್ಕೂ ಎಷ್ಟು ಹೀಟ್ ಇರುತ್ತೋ ಹೀಟೆಲ್ಲ ಕನ್ಸಂಪ್ಷನ್ ಹೊರಗಡೆ ಬರುತ್ತೆ. ಇನ್ನು ಯಾರ್ಯಾರು ಇನ್ನೂ ಈ ಮಸಾಜ್ ಮಾಡಿಸ್ಕೊಬೇಕು ಅಂತ ಇದ್ದರೆ ದಯವಿಟ್ಟು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ನಂಬರ್ ಕೊಡ್ತೀನಿ. ನೀವು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹೆಸರು ಹೇಳಿ, ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಮಾಡಿಕೊಡ್ತಾರೆ. ಮತ್ತು ಲೈಕ್ ಆ್ಯಂಡ್ ಕಮೆಂಟ್.